ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ Fact ಗುರು ಚಾನೆಲ್ಗೆ. ಇಂದು ನಾವು ನೋಡೋದು ಭಾರತದ ಅತ್ಯಂತ ವಿಚಿತ್ರ ಮತ್ತು ಕುತೂಹಲಕಾರಿ 9 ವಾಸ್ತವಾಂಶಗಳು. ಇವುಗಳಲ್ಲಿ ಕೆಲವು ಕೇಳಿದ್ರೆ ನಂಬಲೂ ಕಷ್ಟ, ಆದರೆ ನಿಜವಾಗಿಯೂ ಅಚ್ಚರಿಯ ಸಂಗತಿಗಳು. ಬನ್ನಿ ನೋಡೋಣ. Fact ನಂಬರ್ 1, ರಕ್ತದ ಬಣ್ಣ. ಎಲ್ಲರಿಗೂ ರಕ್ತ ಕೆಂಪು ಅನ್ನೋದು ಗೊತ್ತು, ಆದರೆ ನಿಮಗಿದು ಗೊತ್ತೇ? ಕೆಲವು ಪ್ರಾಣಿಗಳ ರಕ್ತ ನೀಲಿ ಬಣ್ಣದ್ದಾಗಿರುತ್ತದೆ. ಉದಾಹರಣೆಗೆ ಹಾರ್ಸ್ ಶೂ ಕ್ರ್ಯಾಬ್. ಇದರ ರಕ್ತದ ಕಾರಣ ಅದರಲ್ಲಿ ತಾಮ್ರ ಅಂಶ ಇರುವುದು. Fact ನಂಬರ್ 2, ಶ್ರೀಶೈಲಂ ಕಾಡು. ಆಂಧ್ರ ಹಾಗೂ ಕರ್ನಾಟಕ ಗಡಿಯಲ್ಲಿರುವ ಶ್ರೀಶೈಲಂ ಟೈಗರ್ ರಿಸರ್ವ್ ಏಷ್ಯಾದಲ್ಲಿ ಅತಿ ದೊಡ್ಡ ಹುಲಿ ಸಂರಕ್ಷಿತ ಪ್ರದೇಶ. ಇಲ್ಲಿ 350ಕ್ಕೂ ಹೆಚ್ಚು ಹುಲಿಗಳು ಇಲ್ಲೇ ವಾಸಿಸುತ್ತವೆ. Fact ನಂಬರ್ 3, ಮೀನುಗಳ ನಿದ್ರೆ. ನೀವು ಮೀನಿಗೆ ಕಣ್ಣು ಮುಚ್ಚಿದುದೇ ನೋಡಿದ್ದೀರಾ? ಇಲ್ಲ, ಏಕೆಂದರೆ ಮೀನಿಗೆ ಕಣ್ಣು ಮುಚ್ಚುವ ಕವಚವಿಲ್ಲ. ಆದರೂ ಅವು ಕಣ್ಣು ತೆರೆದೇ ನಿದ್ರೆ ಮಾಡುತ್ತವೆ. Fact ನಂಬರ್ 4, ತುಂಗಭದ್ರಾ ನದಿ ಸೇತುವೆಗಳು. ಹಂಪಿಯ ಬಳಿಯ ತುಂಗಭದ್ರಾ ನದಿಯಲ್ಲಿ 500 ವರ್ಷ ಹಳೆಯ ಕಲ್ಲಿನ ಸೇತುವೆಗಳು ಇಂದಿಗೂ ನಿಂತಿವೆ. ಆ ಕಾಲದಲ್ಲಿ ಇಂಜಿನಿಯರಿಂಗ್ ಎಷ್ಟು ಶ್ರೇಷ್ಠವಾಗಿತ್ತೆಂದು ತಿಳಿಯಬಹುದು. Fact ನಂಬರ್ 5, ಚಂದ್ರಯಾನ 3. 2023ರಲ್ಲಿ ಭಾರತವು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಲ್ಯಾಂಡ್ ಆದ ಪ್ರಥಮ ದೇಶ. ಇಸ್ರೋನ ಈ ಸಾಧನೆ ಭಾರತವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೈಂಟಿಫಿಕ್ ಲೀಡರ್ ಮಾಡಿದೆ. Fact ನಂಬರ್ 6, ಮಾನವ ದೇಹದ ಆಮ್ಲ. ನಮ್ಮ ಹೊಟ್ಟೆಯ ಆಮ್ಲ ಇಷ್ಟು ಶಕ್ತಿಯುತ, ಅದು ಒಂದು ರೇಸರ್ ಬ್ಲೇಡ್ನ ಕರಗಿಸಬಲ್ಲದು. ಅದಕ್ಕಾಗಿಯೇ ಜೀರ್ಣಕ್ರಿಯೆ ಇಷ್ಟು ಪರಿಣಾಮಕಾರಿ. Fact ನಂಬರ್ 7, ರಾಮಸೇತು. ರಾಮಾಯಣದಲ್ಲಿ ಹೇಳಿರುವ ರಾಮಸೇತು ಇಂದು ಉಪಗ್ರಹ ಚಿತ್ರಗಳಲ್ಲಿ ಕೂಡ ಕಾಣಿಸುತ್ತದೆ. ಇದು ಭಾರತ ಮತ್ತು ಶ್ರೀಲಂಕಾವನ್ನು ಸಂಪರ್ಕಿಸುವ ಪ್ರಕೃತಿ ಮಾನವ ನಿರ್ಮಿತ ಸೇತುವೆಯಂತಿದೆ. Fact ನಂಬರ್ 8, ಭಾರತೀಯ ರೈಲು. ಭಾರತೀಯ ರೈಲು ಹಳಿಗಳ ಒಟ್ಟು ಉದ್ದ ಸುಮಾರು 1.15 ಲಕ್ಷ ಕಿಲೋಮೀಟರ್. ಅಂದರೆ ಅದು ಚಂದ್ರನಿಗೆ ಹೋಗಿ ಬರುವಷ್ಟು ದೂರ. Fact ನಂಬರ್ 9, ಮಿಜೋರಾಂನ ಕುಟುಂಬ. ನಿಮಗಿದು ಗೊತ್ತೇ? ಮಿಜೋರಾಂನಲ್ಲಿ ಒಬ್ಬ ವ್ಯಕ್ತಿಗೆ 39 ಹೆಂಡತಿಯರು, 90 ಮಕ್ಕಳು, 33 ಮೊಮ್ಮಕ್ಕಳು. ಶಾಕ್ ಆಗುವ ಸಂಗತಿ. ಹೌದು, ಈ ಕುಟುಂಬವನ್ನು ಪ್ರಪಂಚದ ಅತಿ ದೊಡ್ಡ ಕುಟುಂಬವೆಂದು ದಾಖಲಿಸಲಾಗಿದೆ.
ಇದು ಸ್ನೇಹಿತರೆ, ಭಾರತದ ಅತ್ಯಂತ ವಿಚಿತ್ರ ಮತ್ತು ಕುತೂಹಲಕಾರಿ ಫ್ಯಾಕ್ಟ್ಸ್. ಯಾವ ಫ್ಯಾಕ್ಟ್ ನಿಮಗೆ ಹೆಚ್ಚು ಇಷ್ಟವಾಯಿತು? ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಡೈಲಿ ಫ್ಯಾಕ್ಟ್ಸ್ಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.